ವಾಕಿಂಗ್ ಇದೊಂದು ವಯಸ್ಸಿನ ಗಡಿಯಿಲ್ಲದೆ ಯಾರು ಬೇಕಾದರೂ ಮಾಡಬಹುದಾದ ಅತಿ ಸರಳ, ಅತಿ ಉಪಯುಕ್ತ ವ್ಯಾಯಾಮ. ಅದರಲ್ಲೂ ಮಧುಮೇಹಿಗಳು ನಿತ್ಯವೂ ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡೋದ್ರಿಂದಲೇ ಸುಲಭವಾಗಿ ಶುಗರ್ ಕಂಟ್ರೋಲ್ ಮಾಡಬಹುದಂತೆ. diabetes ಇದ್ದವರಿಗೆ ನಡಿಗೆಯ ಒಂದು ರೀತಿ ಔಷಧಿಯಾಗಿದ್ದು, ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಸರಳ ನಡಿಗೆಯಿಂದಲೇ ಶುಗರ್ ಕಂಟ್ರೋಲ್ ಸಾಧ್ಯ. diabetes ಇದ್ದವರಿಗೆ ನಡಿಗೆಯೇ ಟಾನಿಕ್. ನಿತ್ಯ ಬೆಳಗ್ಗೆ ಸಂಜೆ ನಡೆದ್ರೆ ಮಧುಮೇಹಿಗಳಿಗೆ ಇಷ್ಟೆಲ್ಲ ಲಾಭಗಳು. ನಿತ್ಯವೂ ಒಂದಷ್ಟು ಸಮಯ ನಡೆದ್ರೆ ಅದರಿಂದ ದೇಹ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ಇದು ಕೆಲವೊಂದು ಅನಾರೋಗ್ಯದ ಅಪಾಯವನ್ನ ಕಡಿಮೆ ಮಾಡುತ್ತೆ. ಸರಳವಾಗಿ ನಡೆಯೋದಕ್ಕೆ ಯಾವುದೇ ವ್ಯಾಯಾಮ ಸಲಕರಣೆಗಳು ಕೂಡ ಬೇಕಿಲ್ಲವಾದ್ರಿಂದ ಇದನ್ನ ಸುಲಭವಾಗಿ ಅಳವಡಿಸಿಕೊಳ್ಳಬಹುದು. ಯಾವುದೇ ವಯಸ್ಸಿನವರು ಕೂಡ ನಡೆಯೋದನ್ನ ವ್ಯಾಯಾಮವಾಗಿ ಪರಿಗಣಿಸಬಹುದು. ಇದರಿಂದ ಹೃದಯ ರಕ್ತನಾಳದ ಆರೋಗ್ಯ, ತೂಕ ನಿರ್ವಹಣೆ, ದೀರ್ಘಕಾಲೀನ ಅನಾರೋಗ್ಯವಾಗಿರುವ ಹೃದಯದ ಕಾಯಿಲೆ ಮತ್ತು ಟೈಪ್ ಟು ಮಧುಮೇಹ ಇತ್ಯಾದಿಗಳನ್ನ ಸುಧಾರಿಸಬಹುದು. ಮನಸ್ಸು ಕೂಡ ಉಲ್ಲಸಿತವಾಗಿ ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತೆ. ಮಧುಮೇಹಿಗಳಿಗೆ ನಡೆಯುವುದು ತುಂಬಾನೇ ಲಾಭಕಾರಿ ಅಂತ ಪರಿಗಣಿಸಲಾಗಿದೆ. ನಿತ್ಯವೂ ನಡೆಯುವುದರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ಸುಧಾರಣೆಯಾಗಿ ರಕ್ತದಲ್ಲಿನ ಸಕ್ಕರೆಯ ಮಟ್ಟ ಕಡಿಮೆಯಾಗುವುದು, ತೂಕ ನಿರ್ವಹಣೆಗೆ ಇದು ಸಹಕಾರಿ. ಮಧುಮೇಹಿಗಳು ನಡೆಯುವುದರಿಂದ ಸಿಗುವ ಲಾಭಗಳು ಯಾವುದು ನೋಡೋಣ. ರಕ್ತದಲ್ಲಿನ ಸಕ್ಕರೆಯ ಮಟ್ಟ ಸುಧಾರಣೆ. ನಡೆಯುವುದರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ಮತ್ತು ಸ್ನಾಯುಗಳಲ್ಲಿ ಗ್ಲೂಕೋಸ್ ಸ್ರವಿಸುವಿಕೆ ಹೆಚ್ಚಾಗಿ ಗ್ಲೈಸಮಿಕ್ ನಿಯಂತ್ರಣಕ್ಕೆ ಬಂದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನ ನಿರ್ವಹಿಸಲು ಇದು ಸಹಕಾರಿ. ತೂಕ ನಿರ್ವಹಣೆ. ನಿಯಮಿತವಾಗಿ ನಡೆಯುವುದರಿಂದ ತೂಕ ಇಳಿಸಬಹುದು ಅಥವಾ ತೂಕ ನಿರ್ವಹಣೆಗೆ ಸಹಕಾರಿ. ನಡೆಯುವುದರಿಂದ ಕ್ಯಾಲರಿ ದಹಿಸೋದು ಮತ್ತು ಇದು ಆರೋಗ್ಯಕಾರಿ ತೂಕ ನಿರ್ವಹಣೆಗೆ ಸಹಕಾರಿ. ಮಧುಮೇಹಿಗಳಲ್ಲಿ ಬೊಜ್ಜಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ರೆ ಇದನ್ನ ದೂರವಿಡಬಹುದು. ಹೃದಯ ರಕ್ತನಾಳದ ಆರೋಗ್ಯ. ನಡೆಯುವುದರಿಂದ ಹೃದಯ ರಕ್ತನಾಳದ ವ್ಯಾಯಾಮವಾಗಿದ್ದು ಇದು ಹೃದಯವನ್ನ ಬಲಪಡಿಸಿ ರಕ್ತ ಸಂಚಾರವನ್ನ ಸುಧಾರಣೆ ಮಾಡುತ್ತೆ. ಹೃದಯಾಘಾತ, ಪಾರ್ಶ್ವವಾಯುವಿನಂತಹ ಸಮಸ್ಯೆಯನ್ನ ದೂರವಿಡುವುದಕ್ಕೆ ಇದು ಸಹಕಾರಿ. ಮಧುಮೇಹಿಗಳಲ್ಲಿ ಹೃದಯದ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಹೀಗಾಗಿ ನಡೆಯುವುದು ಅವರಿಗೆ ಲಾಭದಾಯಕ. ಇನ್ಸುಲಿನ್ ಪ್ರತಿರೋಧ ತಗ್ಗಿಸೋದು. ನಡೆಯುವುದರಿಂದ ಇನ್ಸುಲಿನ್ ಸುಧಾರಣೆಯಾಗುವುದು, ಇನ್ಸುಲಿನ್ ಸೂಕ್ಷ್ಮತೆಯು ತಗ್ಗುವುದು, ಇದರಿಂದ ಇನ್ಸುಲಿನ್ ಅಗತ್ಯತೆ ಕಡಿಮೆಯಾಗುವುದು, ಸಂಪೂರ್ಣ ಮಧುಮೇಹದ ನಿರ್ವಹಣೆಗೆ ಸಹಕಾರಿ. ರಕ್ತದೊತ್ತಡ ತಗ್ಗಿಸುವುದು. ಇದು ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಸಹಕಾರಿಯಾಗಿರುವುದು. ಅಧಿಕ ರಕ್ತದೊತ್ತಡ ಅಧಿಕ ರಕ್ತದ ಒತ್ತಡ ಹೊಂದಿರುವ ಮಧುಮೇಹಿಗಳಿಗೆ ತುಂಬಾನೇ ಲಾಭಕಾರಿ. ಇದರಿಂದ ಹೃದಯ ರಕ್ತನಾಳದ ಅಪಾಯವನ್ನ ಕಡಿಮೆ ಮಾಡಬಹುದು. ಕೊಲೆಸ್ಟ್ರಾಲ್ ಮಟ್ಟ ಸುಧಾರಣೆ. ನಡೆಯುವುದರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆಯಾಗಿ ಒಳ್ಳೆಯ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾಗತ್ತೆ. ಹೃದಯ ರಕ್ತನಾಳದ ಸಮಸ್ಯೆಗಳನ್ನ ಕಡಿಮೆ ಮಾಡಲು ಆರೋಗ್ಯಕಾರಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡೋದು ಅತಿ ಅಗತ್ಯ.
ಮನಸ್ಥಿತಿ, ಮಾನಸಿಕ ಆರೋಗ್ಯ ವರ್ಧಿಸುವುದು. ನಡೆಯುವುದರಿಂದ ಎಂಡಾರ್ಫಿನ್ಗಳ ಬಿಡುಗಡೆಯು ಉತ್ತೇಜಿಸಲ್ಪಡುವ ಕಾರಣದಿಂದಾಗಿ ಮನಸ್ಥಿತಿ ಸುಧಾರಣೆಯಾಗುವುದು, ಒತ್ತಡ ಹಾಗೂ ಆತಂಕ ಕಡಿಮೆಯಾಗುವುದು. ಮಧುಮೇಹಿಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಖಿನ್ನತೆಯ ಸಮಸ್ಯೆಯನ್ನ ಇದು ಕಡಿಮೆ ಮಾಡುತ್ತೆ. ಶಕ್ತಿ ಮಟ್ಟ ವೃದ್ಧಿ. ನಿಯಮಿತವಾಗಿ ವ್ಯಾಯಾಮ ಮಾಡಿದ್ರೆ ಆಗ ಇದರಿಂದ ಫಿಟ್ನೆಸ್ ಮಟ್ಟ ಸುಧಾರಣೆಯಾಗುತ್ತೆ, ಶಕ್ತಿಯ ಮಟ್ಟವನ್ನ ಇದು ವೃದ್ಧಿಸುತ್ತೆ. ಮಧುಮೇಹದಿಂದಾಗಿ ಜನರಲ್ಲಿ ಬಳಲಿಕೆ ಕಂಡುಬರುವುದು ಇಂತಹ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ಗಂಟುಗಳ ಆರೋಗ್ಯ ಸುಧಾರಣೆ. ನಡೆಯೋದ್ರಿಂದ ಗಂಟುಗಳ ಆರೋಗ್ಯ ಮತ್ತು ಸ್ಥಿತಿಸ್ಥಾಪಕತ್ವ ಸುಧಾರಣೆಯಾಗುತ್ತೆ. ಸಂಧಿವಾತದಿಂದ ಬಳಲ್ತಾ ಇರುವಂತಹ ಮಧುಮೇಹಿಗಳಿಗೆ ಇದು ಲಾಭಕಾರಿ. ಸಂಪೂರ್ಣ ಆರೋಗ್ಯ. ನಡೆಯೋದ್ರಿಂದ ಹೊರಗಿನ ಸಮಾಜದೊಂದಿಗೆ ಬೆರೆಯಲು, ಪ್ರಕೃತಿ ಜೊತೆಗೆ ಸಂಪರ್ಕ ಬೆಸೆಯಲು ಸಾಧ್ಯವಾಗುತ್ತೆ. ಇದರಿಂದ ಸಂಪೂರ್ಣ ಆರೋಗ್ಯ ಸುಧಾರಣೆಯಾಗುತ್ತೆ. ಇದರಿಂದ ಒಳ್ಳೆಯ ನಿದ್ರೆ, ಸಂಪೂರ್ಣ ಆರೋಗ್ಯ ನಿಮ್ಮದಾಗುತ್ತೆ. Desk bureau, Zee Kannada news.